Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಫ್ರೈಡೇ ಈವ್ನಿಂಗ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಅವತ್ತಿನ ದಿನ ನಮ್ಮ ಚಿಕ್ಕಮ್ಮ ಮನೆಯಲ್ಲಿ pitrupaksha ಮಾಡ್ತಾಯಿದ್ರು. ಸೊ ಹೊರಡೋಣ ಅಂತ ಬೇಗನೆ ರೆಡಿ ಆದ್ವಿ 5 o'clock ಅಷ್ಟರಲ್ಲಿ. ಬಟ್ ಮಳೆ ಸ್ಟಾರ್ಟ್ ಆಗಿದ್ದು 6:15 ಆದರೂ ಮಳೆ ನಿಂತಿರಲಿಲ್ಲ. ಅಷ್ಟು ಜೋರು ಗುಡುಗು ಸಿಡಿಲು ಮಳೆ. ಆಮೇಲೆ ಒಂದು 10 ನಿಮಿಷ ಮಧ್ಯದಲ್ಲಿ ಗ್ಯಾಪ್ ಸಿಕ್ತು, ಸ್ವಲ್ಪ ಜಿಡಿ ಜಿಡಿಯಾಗಿ ಬರ್ತಾಯಿತ್ತು. ಸೊ ಧೂಪ ಹಾಕೋಷ್ಟರಲ್ಲಿ ಹೊರಟ್ಬಿಡೋಣ ಅಂತೇಳಿ ನಾವು ಹೊರಟ್ವಿ. ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ನಾವು ಹೋದಾಗ ಅಲ್ಲಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ನಮ್ಮ ಚಿಕ್ಕಮ್ಮ ಪೂಜೆ ಮಾಡ್ತಾಯಿದ್ದೀನಿ. ಇವರು ನನ್ನ ಲಾಸ್ಟ್ ಚಿಕ್ಕಮ್ಮ, ಅಂದರೆ ಮೂರನೇ ಚಿಕ್ಕಮ್ಮ. ಸೊ ನಮ್ಮಪ್ಪನ ಮನೆಯಲ್ಲಿ ನಮ್ಮದು ದೊಡ್ಡ ಫ್ಯಾಮಿಲಿ, ಒಟ್ಟು 3 ಜನ ಚಿಕ್ಕಪ್ಪ ಚಿಕ್ಕಮ್ಮಂದಿರು ಮತ್ತು ಒಬ್ಬರು ಅತ್ತೆ ಮಾವ ಇದ್ದಿದ್ದು. ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿ, ಒಟ್ಟಿಗೆ ಬೆಳೆದಿರೋರು. ನನ್ನ ತಂಗಿ ಮಗ ಅವನು, ಇವ್ರು ಬಂದ್ಬಿಟ್ಟು ನಮ್ಮ ಅತ್ತೆ ಮಗ ದೀಪು ಅಂತ ಹೇಳಿಬಿಟ್ಟು. ನಾ ಮೊದಲೇ ಹೇಳ್ದಾಗೆ ಎಲ್ಲ ಒಟ್ಟಿಗೆ ನಮ್ಮದು ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ದರಿಂದ ಒಟ್ಟಿಗೆ ಬೆಳೆದಿದ್ದು. ಒಂದು ಏಜ್ವರೆಗೂ ಅಂದರೆ ಆಲ್ಮೋಸ್ಟ್ ನಾನು ಹೈಸ್ಕೂಲಿಗೆ ಬರೋವರೆಗೂ ನಾವೆಲ್ಲ ಒಟ್ಟಿಗೆ ಬೆಳೆದಿದ್ದಂಥದ್ದು. ಆಮೇಲೆ ಸಪ್ರೇಟ್ ಆಗಿದ್ದು. ಸೊ ನನ್ನ ಚಿಕ್ಕಮ್ಮನ ಮಗಳು ಅವಳು ಕೂಡ ಪೂಜೆ ಮಾಡ್ತಾಯಿದ್ಲು. ನಾವು ಹೋದಾಗ ಆಗ ತಾನೇ ಜಸ್ಟ್ ಪೂಜೆ ಸ್ಟಾರ್ಟ್ ಆಗಿತ್ತು. ಇವರು ಬಂದು ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ಇವರು ಬಂದು ಎರಡನೇ ಚಿಕ್ಕಪ್ಪ ಚಿಕ್ಕಮ್ಮ. ತುಂಬ ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ ಇದನ್ನೆಲ್ಲ. ಇನ್ನು ಫಸ್ಟ್ ಚಿಕ್ಕಪ್ಪ ಚಿಕ್ಕಮ್ಮ ಬಂದಿರಲಿಲ್ಲ, ಅವರು ಇನ್ನೂ ಬರ್ತಾಯಿದ್ದೀವಿ ಅಂಥೇಳಿ ಕಾಲ್ ಮಾಡಿದರು, ಮಾತಾಡಿದರು ಅವರು, ಫೋನಲ್ಲಿ ಹೇಳಿದರು. ಸೊ ಒಬ್ಬೊಬ್ಬರೇ ಬಂದವರು ಹಾಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಧೂಪ ಹಾಕ್ಬಿಡೋಣ ಅಂಥೇಳಿ ಎಲ್ಲರೂ ಅವ್ರವ್ರ ಪೂಜೆ ಮಾಡಿ ಧೂಪನ ಹಾಕ್ತಾಯಿದ್ರು. ಸೊ ಧೂಪ ಹಾಕಿದ್ರಿಂದ ಫುಲ್ಲು ಧೂಪ ಹೊಗೆ ಹೊಗೆ ಥರನೇ ಇತ್ತು. ವೀಡಿಯೋ ಅಷ್ಟು ಕ್ಲಿಯರಾಗಿ ಬಂದಿಲ್ಲ, ಜಸ್ಟ್ ಅದನ್ನು ಹಾಗೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ ನಿಮ್ಮ ಜೊತೆ. ನಮ್ಮಪ್ಪನ ಮನೆ ಕಡೆ ಆದರೆ ಸ್ವೀಟ್ ಅಡುಗೆ ಮಾಡಿಬಿಟ್ಟು ತಿಂಡಿಗಳನ್ನ ಮಾಡಿ ಎಡೆಗೆ ಇಡ್ತಾರೆ. ಸೊ ಎಡೆ ಇಟ್ಬಿಟ್ಟು ಪೂಜೆ ಮಾಡೋವಂಥದ್ದು. ಇಲ್ಲಿ ಹಸ್ಬೆಂಡ್ ಮದುವೆ ಆದಮೇಲೆ ಹಸ್ಬೆಂಡ್ ಮನೆ ಕಡೆ ಆದರೆ ನಾನ್ ವೆಜ್ ಅಡುಗೆನ ಮಾಡ್ತಾರೆ. ನಾವೆಲ್ಲ ಚಿಕ್ಕವರಿದ್ದಾಗ ಈ ಮಹಾಲಯ ಅಮಾವಾಸ್ಯೆ ನಮ್ಮ ಕಡೆ ಎಲ್ಲ ಮಾರ್ನಮಿ ಅಂತ ಕರೀತಾರೆ. ಮಾರ್ನಮಿ ಹಬ್ಬ ಬಂತು ಅಂತಂದರೆ ಇಡೀ ಒಂದು ದಿನ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ತಿಂಡಿಗಳನ್ನ ಮಾಡ್ತಾಯಿದ್ವಿ. ಸೊ ಒಂದು ಇಡೀ ದಿನ ತಿಂಡಿ ಮಾಡೋದ್ರಲ್ಲೇ ಹೋಗ್ಬಿಡ್ತಾಯಿತ್ತು. ಮತ್ತು ಕಮ್ಮಿ ಕ್ವಾಂಟಿಟೀಲಿ ಮಾಡ್ತಾಯಿಲ್ಲ, ದೊಡ್ಡ ದೊಡ್ಡ ಡಬ್ಬ. ನಮ್ಮದು ದೊಡ್ಡ ಫಸ್ಟೇ ದೊಡ್ಡ ಫ್ಯಾಮಿಲಿ, ಜಾಯಿಂಟ್ ಫ್ಯಾಮಿಲಿ, ಎಲ್ಲರಿಗೂ ಅಡ್ಜಸ್ಟ್ ಆಗಬೇಕು ಅಂದರೆ ಜಾಸ್ತಿನೇ ನಾವು ಮಾಡಬೇಕಿತ್ತು. ಸೊ ಹಾಗಾಗಿ ಇಡೀ ಒಂದು ದಿನ ತಿಂಡಿಗಳನ್ನೇ ಮಾಡ್ತಾಯಿದ್ರು ನಮ್ಮಮ್ಮ, ನಮ್ಮ ಚಿಕ್ಕಮ್ಮಂದಿರೆಲ್ಲ ಸೇರಿಕೊಂಡು ಮತ್ತು ನಮ್ಮ ಅಜ್ಜಿ ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ರು. ನಾನು ನಮ್ಮಕ್ಕ ಸಪೋರ್ಟಿಂಗ್ ರೋಲ್ ಥರ. ಇನ್ನು ಉಳಿದ ಮಕ್ಕಳೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕವರಾಗಿದ್ರಲ್ಲ, ಸೊ ಹಂಗಾಗಿ ಅವರೆಲ್ಲ ದೊಡ್ಡವರಾಗುವಷ್ಟರಲ್ಲಿ ಎಲ್ಲರೂ ಸಪ್ರೇಟ್ ಆಗಿಬಿಟ್ಟಿದ್ರು.
ಇದಿಷ್ಟು ನನಗೆ ನೆನಪು ಅಲ್ಲಿ ನಾವು ಮಾಡ್ತಾಯಿದ್ದಿದ್ದಂಥದ್ದು pitrupaksha. ಅದಾದಮೇಲೆ ನಾವೆಲ್ಲ ಸಪ್ರೇಟ್ ಆದಮೇಲೆ ಅವಾಗಿಂದನೂ ಕೂಡ ನಮ್ಮ ಚಿಕ್ಕಪ್ಪನ ಮನೆಯಲ್ಲೇ ಈ ಒಂದು ಇದನ್ನು ಮಾಡ್ಕೊಂಡು ಬಂದಿರೋವಂಥದ್ದು. ಸೊ ಹಾಗಾಗಿ ಪ್ರತಿ ವರ್ಷ ಎಲ್ಲರೂ ಕೂಡ ಅಲ್ಲಿ ಹೋಗಿ ಸೇರಿ ನಾವು ಧೂಪನ ಹಾಕ್ತೀವಿ. ಸೊ ಎಲ್ಲರೂ ಪೂಜೆ ಮಾಡಿ ಧೂಪ ಎಲ್ಲ ಹಾಕ್ಬಿಟ್ಟು ಅದಾದಮೇಲೆ ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ನಿಂತ್ಕೊಳ್ಳೋದು, ಒಂದು 15 ಮಿನಿಟ್ಸ್ ಹೊರಗಡೆ ಹೋಗಿ ನಿಂತ್ಕೊಳ್ಳೋದು. ಇದೆಲ್ಲರ ಮನೆಯಲ್ಲೂ ಮಾಡೋ ಪದ್ಧತಿನೇ ಅಂತೆಲ್ಲ ಅಂದ್ಕೊಳ್ತೀನಿ. ಸೊ 15 ನಿಮಿಷ ಹೊರಗಡೆ ಹೋಗಿ ನಿಂತ್ಕೊಂಡು ಅದಾದಮೇಲೆ ಬಾಗಿಲು ತಟ್ಟಿ ಒಳಗಡೆ ಬರ್ತಾರೆ. ಸೊ ಅದೇ ರೀತಿ ನಾವು ಕೂಡ ಅಷ್ಟೇ ಮಾಡುವಂಥದ್ದು. ಸೊ ಮೇಲ್ಗಡೆ ಅಪ್ಪ ಅಮ್ಮನ ಫೋಟೋ ಕೂಡ ಇದೆ, ಬಟ್ ಧೂಪ ಹಾಕಿದ್ರಿಂದ ಹೊಗೆ ಜಾಸ್ತಿ ಬರ್ತಾಯಿತ್ತಲ್ವ, ಸೊ ಹಾಗಾಗಿ ಅಲ್ಲಿ ನೀಟಾಗಿ ಕವರ್ ಆಗಿಲ್ಲ. ಅದಾದಮೇಲೆ ನಾನು ಮತ್ತೆ ಫೈನಲಾಗಿ ಕೂತ್ಕೊಂಡು ಅಲ್ಲಿ ಹೋಗಿ ಒಂದು ವೀಡಿಯೋ ಕೂಡ ಮಾಡಿಕೊಂಡೆ, ಅದನ್ನು ಲಾಸ್ಟಲ್ಲಿ ಶೇರ್ ಮಾಡ್ತೀನಿ. ಸೊ ಹೀಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಪೂಜೆ ಮಾಡ್ತಾಯಿದ್ವಿ. ನಾನಂತೂ ಬೇಗ ಬೇಗ ಮಾಡೋಣ, ಏಕೆಂದರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮಾಡ್ತಾ ನಿಂತರೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ನಮ್ಮ ಚಿಕ್ಕಪ್ಪ ಮಾಡ್ತಾಯಿದ್ರು. ಸೊ ಹಾಗೆ ಹೋಗಿ ನಾನು ಅವ್ರ ಜೊತೆನೇ ಜಾಯ್ನ್ ಆದೆ. ಇವ್ರು ಬಂದು ಮೊದಲೇ ಹೇಳ್ದಂಗೆ ನಮ್ಮ ಅತ್ತೆ ಆ ಕಡೆ ಎಲ್ಲೋ ಸ್ಯಾರಿ ಹಾಕಿದಾರಲ್ಲ, ಅವರು ನನ್ನ ಸೋದರತ್ತೆ, ಅವ್ರ ಮಗ ದೀಪು ಅಂಥೇಳಿ. ಇನ್ನೊಬ್ಬ ಮಗ ಇದ್ದಾನೆ ಕುಮಾರ್ ಅಂತ, ಅವನು ಡಾಕ್ಟ್ರ್ ಓದಿದ್ದಾನೆ. ಸೊ ಅವನು ಟ್ರೈನಿಂಗಲ್ಲಿದ್ದಾನೆ ಅಂದ್ಬಿಟ್ಟು ಅದಕ್ಕೆ ಅವನು ಬಂದಿರಲಿಲ್ಲ. ಮತ್ತು ಎಲ್ಲ ಆದಮೇಲೆ ಎಲ್ಲರೂ ಊಟಕ್ಕೆ ಕೂಡ ಕೂತ್ಕೊಂಡಿದ್ವಿ. ಅಂದರೆ ಇದಕ್ಕೆ ಮುಂಚೆನೇ ಊಟ ಎಲ್ಲ ಮಾಡಿದರು, ಅದಾದಮೇಲೆ ಮನೆಯವರೆಲ್ಲ ಕೂತ್ಕೊಂಡು ಊಟ ಮಾಡ್ತಾ ಇರೋವಂಥದ್ದು. ಸೊ ಅದನ್ನೆಲ್ಲ ನಾನೇನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ, ಜಸ್ಟ್ ನಾನು ಊಟಕ್ಕೆ ಕೂತ್ಕೊಂಡಾಗ ಸಣ್ಣ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿರೋ ಅಂಥದ್ದು. ಅಷ್ಟರಲ್ಲಿ ಇನ್ನೂ ಒಂದು ಚಿಕ್ಕಪ್ಪ ಅವ್ರ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು. ಸೊ ಹಾಗೆ ವಿಡಿಯೋನ ತೊಗೊಂಡಿದ್ದೀನಿ. ಯಾರೋ ನನ್ನ ತಮ್ಮ ಅನಿಸುತ್ತೆ ಆ್ಯಕ್ಚುಲಿ ರೇಗಿಸ್ತಾ ಇದ್ದಿದ್ದು ವಿಡಿಯೋ ವಿಡಿಯೋ ಅಂತ, ಯಾವ್ದು ಮಾಡಿದ್ರು ವಿಡಿಯೋ ಅಂತ ಅದನ್ನು ಹೇಳ್ತಾ ಇದ್ದೆ, ಒಂದು ಕಡೆಯಿಂದ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ವಿಡಿಯೋಗೆ ಯಾವ ರೀತಿ ವಾಯ್ಸ್ ಓವರ್ ಕೊಡಬೇಕು ಅನ್ನೋದೇ ಕನ್ಫ್ಯೂಷನ್ ಆಗುತ್ತೆ. ಸೊ ಒಂದು ರೀತಿ ಹೇಳಬೇಕು ಅಂದರೆ ನಮ್ಮವರೆಲ್ಲ ನಮ್ಮನ್ನು ಬಿಟ್ಟೋಗಿದ್ದಾರಲ್ಲ ಅನ್ನೋ ಒಂದು ಭಾರ ಇರುತ್ತೆ ಮನಸ್ಸಲ್ಲಿ. ಒಂದು ರೀತಿ ಎಲ್ಲರೂ ಒಂದು ಕಡೆ ಸೇರಿದ್ದೀವಿ ಅಲ್ವಾ ಅಂತ. ಈಗ ಎಲ್ಲರೂ ಮನುಷ್ಯ ಆದಮೇಲೆ ಹುಟ್ಟಿದ ಮೇಲೆ ಒಂದಲ್ಲ ಒಂದು ದಿನ ಎಲ್ಲರೂ ಹೋಗಲೇಬೇಕಲ್ವ. ಸೊ ಅದು ಒಂದು ನಿಯಮ ಆ ಥರ ಅಂದ್ಕೊಂಡಿದ್ರೆ, ಬಟ್ ಓಕೆ, ನಮಗೆ ಪ್ರೀತಿ ಪಾತ್ರವಾಗಿರೋರು ಆದಷ್ಟು ಬೇಗ ಬಿಟ್ಟೋಗ್ತಾರಲ್ಲ, ಅದು ಇನ್ನೂ ಒಂಥರ ಇದು. ಸೊ ಅದು ಬೇಜಾರಿದ್ದೇ ಇರುತ್ತೆ. ಸೊ ನೋಡ್ಬೋದು ಇವಾಗ ಇನ್ನೊಂದು ಚಿಕ್ಕಪ್ಪ ಬಂದರು. ಸೊ ಅಲ್ಲಿ ಇನ್ನೊಬ್ಬರು ವೈಟ್ ಶರ್ಟ್ ಹಾಕಿದಾರಲ್ಲ, ಅವರು ಇನ್ನೊಂದು ಚಿಕ್ಕಪ್ಪ, ಈ ಕಡೆ ಪಿಂಕ್ ಶರ್ಟ್ ಹಾಕಿರೋರು ಒಬ್ಬರು ಚಿಕ್ಕಪ್ಪ. ಸೊ ಆಮೇಲೆ ಊಟ ಎಲ್ಲ ಆದಮೇಲೆ ಹಸ್ಬೆಂಡು ಮಕ್ಕಳನ್ನ ಈಚೆ ನಿಲ್ಲಿಸ್ಕೊಂಡು ಆಟ ಆಡಿಸ್ತಾಯಿದ್ರು. ಅದನ್ನು ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಈ ಒಂದು ಪಾಪು, ಪುಟ್ಟ ಪಾಪು ಬಂದ್ಬಿಟ್ಟು ನನ್ನ ಹತ್ರ ಮಾತಾಡ್ತಾಯಿತ್ತು, ಏನೇನೋ ಹೇಳ್ಕೊಂಡು ಕ್ಯೂಟ್ ಕ್ಯೂಟಾಗಿ ಹೇಳ್ತಾಯಿತ್ತು. ಸೊ ವಿಡಿಯೋ ಮಾಡಿಕೊಂಡೆ ಹಾಗೆ ಜಸ್ಟ್ ಚೆನ್ನಾಗಿತ್ತು ಆ ಮಗು ಮಾತಾಡ್ತಾ ಇದ್ದಿದ್ದು. ಸುಮ್ಮನೆ ಹಾಗೆ ಹೊರಗಡೆ ಕೂತ್ಕೊಂಡಿದ್ದೆ ನಾನೆಲ್ಲರೂ ಇನ್ನೂ ಊಟ ಮಾಡ್ತಾಯಿದ್ರು ಎಷ್ಟೊಂದು ಜನ.
ತಲೆ ಕಾಣಿಸ್ತಾ ಐತೆ.
ಸೊ ನಮ್ಮ ಕಡೆ ಏನು ಎಡೆಗೆ ಇಟ್ಟಿರ್ತೀವಲ್ವ, ಅದನ್ನು ಪ್ರಸಾದ ಅಂಥೇಳಿ ಮನೆಯವರೆಲ್ಲ ತಗೊಳ್ತೀವಿ. ಸೊ ಹಾಗೆ ನಾವು ಎಡೆಗೆಲ್ಲ ಏನು ಇಟ್ಟಿದ್ವಿ ಅದನ್ನೆಲ್ಲರೂ ಪ್ರಸಾದ ಥರ ಹಂಚಿಟ್ಕೊಂಡಿದ್ವಿ. ನೋಡ್ಬೋದು ಮೇಲ್ಗಡೆ ಏನು ಫೋಟೋ ಇದೆಲ್ಲ ಈ ಕಡೆ, ಅದೇ ನಮ್ಮಪ್ಪ ನಮ್ಮಮ್ಮ ಫೋಟೋ. ಪಕ್ಕದಲ್ಲಿರೋದು ಬಂದು ನಮ್ಮ ಚಿಕ್ಕಮ್ಮ ಇದ್ದಾರಲ್ಲ ಅವರಪ್ಪನ ಫೋಟೋ, ಅದ್ರ ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಫೋಟೋ, ಆ ಕಡೆ ಫ್ಯಾಮಿಲಿ ಫೋಟೋ ಎಲ್ಲ ಇಟ್ಟಿದ್ರು. ಸುಮ್ಮನೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಕುತ್ಕೊಂಡಿದ್ದೆ ಅಲ್ಲಿ ನೋಡಿಕೊಂಡು, ಹತ್ರದಲ್ಲಿ ಹೋಗಿ ಕುತ್ಕೊಂಡೆ, ಯಾಕೆಂದರೆ ಧೂಪ ಹಾಕಿದ್ದು ಹೋಗಿ ಎಲ್ಲ ಹೋಗಿತ್ತಲ್ವ, ಸೊ ಇವಾಗ ಕ್ಲಿಯರಾಗಿ ಕಾಣ್ತಾಯಿತ್ತು ಅಂತ ಹೋಗಿ ನೋಡಿದಂಥದ್ದು.
ಹೋಗಿರೋದು ಇನ್ನೂ ಉರಿತಾ ಇದೆ. Hi friends, good morning. Friday evening ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು, ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಲೇ ಇಲ್ಲ ನಾನು. ಸೊ ಇವತ್ತು ಬಂದ್ಬಿಟ್ಟು ಸಂಡೇ, ಮಹಾಲಯ ಅಮಾವಾಸ್ಯೆ. ಇವತ್ತು ನಮ್ಮ ಅತ್ತೆ ಮಾವ ಮನೆಯಲ್ಲಿ pitrupaksha ಮಾಡ್ತಾರೆ, ಹೋಗಬೇಕು. ಎಲ್ಲ ಕೆಲಸ ಮುಗೀತು, ಬೆಳಗ್ಗೆ 10 ಗಂಟೆ ಆಗ್ತಾಯಿದೆ ಇವಾಗ. ಎಲ್ಲ ಕೆಲಸ ಮುಗ್ದಿದೆ ಮನೆಯದು. ಇನ್ನು ಸ್ನಾನ ಮಾಡಿ ಫ್ರೆಶಪ್ ಆಗಿ ಹೊರಡಬೇಕು. ತಿಂಡಿಗೆ ದೋಸೆ ಮಾಡಿದ್ದೀನಿ, ಚಟ್ನಿ ಮಾಡಬೇಕು, ಇನ್ನೂ ಮಾಡಿಲ್ಲ, ಮಾಡ್ತೀನಿ ಚಟ್ನಿ. ಫ್ರೈಡೇ ಈವ್ನಿಂಗಲ್ಲಿ ನಮ್ಮ ಚಿಕ್ಕಮ್ಮ ಮನೆಗೆ pitrupaksha ಮಾಡಿದರು ಮನೆಯಲ್ಲಿ. ಸೊ ಹೋಗಿದ್ದೆ, ಅಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡು ಬಂದೆ ಅಷ್ಟೇ. ಅದಾದಮೇಲೆ ಮತ್ತೆ vlog ಮಾಡಲಿಲ್ಲ. ನಿನ್ನೆ ಬಂದ್ಬಿಟ್ಟು ಮ್ಯಾಥ್ಸು ಪ್ರಿಪ್ರೇಷನ್ ಮಾಡ್ತಾಯಿದ್ದೆ ನನ್ನ ಮಗನಿಗೆ. ಮ್ಯಾಥ್ಸ್ ಪ್ರಿಪೇರ್ ಮಾಡ್ತಾಯಿದ್ದೆ, not preparation, prepare ಮಾಡ್ತಾಯಿದ್ದೆ. ಮ್ಯಾಥ್ಸ್ ಇದೆ ಅವನಿಗೆ ಎಕ್ಸಾಮ್, ನೆಕ್ಸ್ಟ್ ಎಕ್ಸಾಮ್ ಅಂದ್ಬಿಟ್ಟು ಮ್ಯಾಥ್ಸ್ ಇರೋವಂಥದ್ದು. ಸೊ ಹಂಗಾಗಿ ನಿನ್ನೆ 4 ಲೆಸನ್ ಕಂಪ್ಲೀಟ್ ಆಗಿದೆ. ನಾಳೆ ರಿವಿಷನ್ ಕ್ಲಾಸ್ ಇದೆ. ಸೊ ಅದು ಮುಗಿಸ್ಕೊಂಡು ಬಂದಮೇಲೆ ಮತ್ತೆ 3 ಲೆಸನ್ ಏನೋ ಇದೆ. ಸೊ ಅದನ್ನು ನಾಳೆ ಫಿನಿಶ್ ಮಾಡಬೇಕು. ಇಷ್ಟು ಮಾಡಿದ್ರೆ ಮ್ಯಾಥ್ಸ್ ಎಕ್ಸಾಮ್ಗೆ ಅವನು ಪ್ರಿಪೇರ್ ಆದಂಗೆ. ಮ್ಯಾಥ್ಸ್ ಸ್ವಲ್ಪ ಜಾಸ್ತಿ ಪೋರ್ಷನ್, ಟಫ್ ಇಲ್ಲ, ಜಾಸ್ತಿ ಪೋರ್ಷನ್. ಮತ್ತು ಎಲ್ಲನೂ ಸಮ್ ಮಾಡಿ ಮಾಡಿ ಪ್ರಾಕ್ಟೀಸ್ ಮಾಡಬೇಕಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಇನ್ನು ಇವತ್ತು ಸ್ವಲ್ಪ ಇಂಗ್ಲೀಷ್ ರಿವೈಸ್ ಮಾಡ್ಕೊಳ್ಳೋ, ಬ್ಯಾಕ್ ಟು ಬ್ಯಾಕೇ ಎಕ್ಸಾಮ್ ಇದೆ. ಯಾವಾಗಲೂ ಒಂದು ಎಕ್ಸಾಮ್ ಆದಮೇಲೆ ನೆಕ್ಸ್ಟ್ ಒಂದಿನ ರಜಾ, ಒಂದು ಎಕ್ಸಾಮ್ ಆದಮೇಲೆ ನೆಕ್ಸ್ಟ್ ಒಂದಿನ ರಜಾ, ಆ ಥರ ಇರ್ತಿತ್ತು. ಬಟ್ ಮ್ಯಾಥ್ಸ್ ಆಗಿದ ತಕ್ಷಣ ಬ್ಯಾಕ್ ಟು ಬ್ಯಾಕ್ ಇಂಗ್ಲೀಷ್ ಇದೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಇಂಗ್ಲೀಷ್ ಓದ್ಕೊಳ್ಳೋ ಅಂತ ಹೇಳಿದ್ರೆ ನನ್ನ ಮಗ ಮಲ್ಕೊಂಡಿದ್ದೆ ಮಾಡ್ತಾಯಿದ್ದಾನೆ. ಏನಕ್ಕೆ ಅಂತಂದರೆ ಅವನಿಗೆ ಹೊರಗಡೆಯಿಂದ ತಿಂಡಿ ತರಿಸ್ಕೊಡ್ಬೇಕಂತೆ. ಮನೆಯಲ್ಲೇ ಮಾಡ್ತೀನಿ ಕಣೋ, ಅಚ್ಚುಕಟ್ಟಾಗಿ ತಿನ್ನು ಅಂದರೆ ಕೋಪ ಮಾಡ್ಕೊಂಡು ಮಲ್ಕೊಂಡಿದ್ದಾನೆ. ಸ್ವಲ್ಪ ಹೊತ್ತು ಮಲ್ಕೊಂಡಿರಲಿ, ಎಲ್ಲ ರೆಡಿ ಆದಮೇಲೆ ಮಾಡಿದಾಗ ಅವನೇ ಎದ್ದು ಬಂದು ತಿಂತಾನೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೀನಿ. ಹಾಗಾಗಿ ನಿನ್ನೆ ವ್ಲಾಗ್ನ ನಾನು ಮಾಡಲಿಲ್ಲ. ಮತ್ತು ಅವನಿಗೆ ಓದಿಸಿದೆಲ್ಲ ಆದಮೇಲೆ ರವೆ ಉಂಡೆ ಕೂಡ ಪ್ರಿಪೇರ್ ಮಾಡಿಟ್ಟಿದ್ದೀನಿ, ನೋಡ್ಬೋದು. ಸೊ ಏನು ರೆಸಿಪಿ ಶೇರ್ ಮಾಡಿಲ್ಲ, ಯಾಕೆಂದರೆ ರೀಸೆಂಟಾಗಿ ನಾನು ರವೆ ಉಂಡೆ 2 ಟೈಮ್ಸ್ ಮಾಡಿರೋದು. ಸೊ 2 ಟೈಮ್ಸು ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ನಿನ್ನೆ ಮಾಡಿದ್ದೇನೂ ನಾನು ಮಾಡಲಿಲ್ಲ, ಜಸ್ಟ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಈಗ ಹೋಗುವಾಗ ಎತ್ಕೊಂಡು ಹೋಗ್ಬೇಕಷ್ಟೇ.
ಹಾಗೆ vlog ಕಂಟಿನ್ಯೂ ಮಾಡಿರ್ಲಿಲ್ವಲ್ಲ ಅಂಥೇಳಿ ಮಾಡಿದೆ. ಮತ್ತು ಜೊತೆಗೆ ನನ್ನ ವರಮಹಾಲಕ್ಷ್ಮಿ ಹಬ್ಬದ್ದು ಸಿಲ್ಕ್ ಸ್ಯಾರಿ ಏನಿದೆ ಅಲ್ವಾ, ಅದಕ್ಕೆ ಬ್ಲೌಸ್ ಕೂಡ ಸ್ಟಿಚ್ ಕೊಟ್ಟಿದ್ದೆ, ವರ್ಕ್ ಮಾಡಿಬಿಟ್ಟು ಸ್ಟಿಚ್ ಮಾಡಿಕೊಡಿ ಅಂಥೇಳಿ. ಬಟ್ ಏನಪ್ಪ ಅಂತ ಹೇಳಿದ್ರೆ ಯಾಕೋ ತುಂಬಾ ಬೇಜಾರಾಗೋ ಥರ ಆಯಿತು ನನಗೆ ನಿಜವಾಗ್ಲೂ. ನೆನ್ನೆ ಆ ಬ್ಲೌಸ್ ತಂದು ಕೊಟ್ಟರು ಹಸ್ಬೆಂಡು, ನೋಡಿ ಅಂದರೆ ನನ್ನ ಫ್ರೆಂಡ್ ಮನೆಯಲ್ಲಿ ಕೊಟ್ಟು ಹೋಗಿದ್ರು ಅವರು. ಅಲ್ಲಿಂದ ಹಸ್ಬೆಂಡ್ ಎತ್ಕೊಂಡು ಬಂದರು ಬರುವಾಗ, ಆ ಕಡೆನೇ ಇತ್ತು ಡ್ಯೂಟಿ ಅಂತ ಹೇಳ್ಬಿಟ್ಟು ತೊಗೊಂಬಂದು ಕೊಟ್ಟರು. ಬೇಜಾರಾಗ್ಬಿಟ್ಟು ಅಲ್ಲಿ ಪಕ್ಕಕ್ಕೆ ಅಲ್ಲಿ ಇಟ್ಟಿರೋದು ಇನ್ನೂ ಮುಟ್ಟಿಲ್ಲ ನಾನು ಅದನ್ನು. ಒಂಥರ ಏನೋ ನಾನು ಅಂದ್ಕೊಂಡಂಗೆ ಬಂದಿಲ್ಲ ಒಂಚೂರು. ನಿಜ ನೆನ್ನೆ ಸ್ವಲ್ಪ ಅಳು ಬರೋ ಥರನೂ ಆಯಿತು ನನಗೆ. ನಾನು ಅಂದ್ಕೊಂಡಿದ್ದೆ ಗೊತ್ತಾ, ನನ್ನ ಫ್ರೆಂಡಿಗೆ ವರ್ಕ್ ಮಾಡಿದ್ರು ಅವರು, ಸಣ್ಣ ಸಣ್ಣ ಫ್ಲವರ್ ಹಾಕ್ಬಿಟ್ಟು ಮಾಡಿದರು, ತುಂಬ ಚೆನ್ನಾಗಿ ಬಂದಿತ್ತು ವರ್ಕು. ಅದೇ ಥರ ಮಾಡಿಕೊಡಿ ನನಗೂ ಅಂತ ಅವ್ರಿಗೆ ಹೇಳಿದ್ದೆ. ಅವ್ರು ಅಂದ್ಕೊಂಡು ಅವ್ರು ಏನು ಮಾಡಿದ್ದಾರೆ, ದೊಡ್ಡ ದೊಡ್ಡ ಫ್ಲವರ್ ಹಾಕ್ಬಿಟ್ಟಿದ್ದಾರೆ. ನನಗೆ ಯೂಶ್ವಲಿ ದೊಡ್ಡ ದೊಡ್ಡ ಫ್ಲವರ್ ಅಂತ ನಿಜ ಇಷ್ಟನೇ ಆಗಲ್ಲ. ಆ ಥರ ದೊಡ್ಡ ದೊಡ್ಡ ತುಂಬ ಅಗಲಗಲ ವರ್ಕ್ ಮಾಡೋದು ಅದೆಲ್ಲ ನನಗೆ ಇಷ್ಟನೇ ಆಗಲ್ಲ. ಸೊ ಹಂಗಾಗಿ ಬೇಜಾರಾಯಿತು, ಏನಪ್ಪ ರೇಷ್ಮೆ ಸ್ಯಾರಿ ಸಿಲ್ಕ್ ಸ್ಯಾರಿ ಹಿಂಗಾಯ್ತಲ್ಲ. ಬಟ್ ಚೆನ್ನಾಗಿ ಬಂದಿದೆ ವರ್ಕು. ನನ್ನ ಫ್ರೆಂಡಿಗೆ ತುಂಬ ಇಷ್ಟ ಆಯಿತು, ಅವಳಿಗೆ ಆ ಥರ ಬರಬೇಕಿತ್ತಂತೆ. ಬಟ್ ನನಗೆ ಸ್ಮಾಲ್ ಸ್ಮಾಲ್, ಅವಳಿಗೆ ಹೆಂಗೆ ಮಾಡ್ಕೊಟ್ಟಿದ್ದಾರೆ ಆ ಥರ ಬರಬೇಕಂತ ನನಗೆ ಇಷ್ಟ ಆಯಿತು. ಒಬ್ಬೊಬ್ರದ್ದು ಏನಂತಾರೆ ಒಪಿನಿಯನ್ ಒಂಥರ ಡಿಫ್ರೆನ್ಸ್ ಆಗಿರುತ್ತಲ್ವ. ಸೊ ಹಾಗೆ ಅವಳಿಗೆ ಇಷ್ಟ ಆಯಿತು, ನನಗಿದಾಯಿತು. ಕಾಲ್ ಬರ್ತಾಯಿದೆ ಒಂದು ನಿಮಿಷ. ಸೊ ಏನು ಹೇಳ್ತಾ ಇದ್ದೆ, ಹಾಗೆ ಒಬ್ಬೊಬ್ರದ್ದು ಒಪಿನಿಯನ್ ಡಿಫ್ರೆನ್ಸ್ ಆಗಿರುತ್ತೆ. ಸೊ ನಂಗೆ ಒಂಥರ ಬೇಜಾರಾಯಿತು ನಿಜ, ಒಂದು ಸ್ವಲ್ಪ ಅಳು ಬರೋ ಥರನೂ ಆಯಿತು ನನಗೇನಂದರೆ, ಒಂದೇ ಇದೇ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀನಿ, ಹಿಂಗೆ ಬರುತ್ತೆ ನನ್ನ ಸ್ಯಾರಿ ಬ್ಲೌಸ್ ವರ್ಕು, ಹಿಂಗಿರಬೇಕು ಆ ಥರ ಅಂಥೇಳಿ. ಬಟ್ ಅದು ಚೇಂಜ್ ಆಯಿತು ಸ್ವಲ್ಪ, ಅಂದರೆ ತುಂಬಾ ಬೇಜಾರಾಯಿತು. ಬಟ್ ಓಕೆ, ಇನ್ನೊಂದು ಬ್ಲೌಸ್ ಸ್ವಲ್ಪ ಡಿಸೈನ್ ಕೊಟ್ಟಿದೆ, ಅದು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಬ್ಯಾಕ್ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಬಟ್ ಸ್ಲೀವ್ಸಲ್ಲೂ ಕೂಡ ಅದೇ ಥರ ಸೇಮ್ ಕರ್ವ್ ಮಾಡಿ ಅಂತ ಹೇಳಿದೆ, ಬಟ್ ಅದನ್ನು ಪ್ಲೇನ್ ಮಾಡಿಬಿಟ್ಟಿದ್ದಾರೆ. ತೋರಿಸ್ತೀನಿ. ಪೂಜೆ ಆಗ್ತಾಯಿತ್ತು ಆಗಲೇ. pitrupaksha ದ ದಿನ ಮನೇಲಿ ಪೂಜೆ ಮಾಡಬಾರ್ದು ಅಂತಾರೆ, ಹೌದಾ ರೀ? ದೇವ್ರ ಪೂಜೆ ಮಾಡಬಾರ್ದು, ಪಿತೃಗಳ ಪೂಜೆ ಮಾಡೋ ದಿನ ಅಂತಾರೆ. ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ಅವಾಗಿಂದನೂ ಫಸ್ಟು ಬೆಳಗ್ಗೆ ಎದ್ದಿದ ತಕ್ಷಣ ದೇವ್ರ ಮನೆ ಪೂಜೆ ಮಾಡಿಬಿಟ್ಟು ಸಂಜೆ ಮಾಡೋಕೆ ಹೋಗಲ್ಲ, ಯಾಕೆಂದರೆ ನಾನ್ ವೆಜ್ ಎಲ್ಲ ಮಾಡಿ ಮುಟ್ಬಿಟ್ಟಿರ್ತೀವಿ ಅಂತ ಹೇಳಿ ಸಂಜೆ ಮಾಡೋಕೆ ಹೋಗ್ತಾ ಇರಲಿಲ್ಲ. ಜಸ್ಟ್ ದೀಪ ಹಚ್ತಾ ಇದ್ವಿ ಅಷ್ಟೇ. ದೀಪ ಹಚ್ಬಿಟ್ಟು ಮಾಮೂಲಿ pitrupaksha ಎಲ್ಲ ಮಾಡ್ತಾ ಇದ್ವಿ. ಸೊ ಇವಾಗ ಯಾರೋ ಕೇಳ್ಪಟ್ಟೆ ಹಿಂಗೆ pitrupaksha ಮಾಡೋದು ಮುಂಚೆಯಿಂದನೂ ಗೊತ್ತಿತ್ತು, ಬಾಗ್ಲಿಗೆ ರಂಗೋಲಿ ಬಿಡಬಾರ್ದು, ಅವತ್ತಿನ ದಿನ ಬಾಗ್ಲಿಗೆ ರಂಗೋಲಿ ಬಿಡಬಾರ್ದು, ಯಾಕೆಂದ್ರೆ ಅವ್ರು ಬರೋದಕ್ಕೆ ಆ ಒಂದು ರಂಗೋಲಿ ಚುಕ್ಕೆ ತಡೆ ಆಗತ್ತೆ ಅಂತ ನಮ್ಮಮ್ಮ ಹೇಳ್ತಾ ಇದ್ರು. ಸೊ ಹಾಗಾಗಿ ರಂಗೋಲಿ ಅಂದರೆ ಯೂಶ್ವಲಿ ನಾವೆಲ್ಲ ಲಕ್ಷ್ಮಿ ಅಂತೇಳಿ ಹೇಳ್ತೀವಿ, ತಿಳ್ಕೊಂಡಿರೋದು. ಸೊ ಹಾಗಾಗಿ ಆ ಒಂದು ಚುಕ್ಕೆ ಇಟ್ಬಿಟ್ಟು ರಂಗೋಲಿ ಬಿಡ್ತೀವಲ್ವ, ಆ ಒಂದು ಇದರಿಂದ ಅವರಿಗೆ ದಾರಿ ತಪ್ಪತ್ತೆ, ಬರಲ್ಲ, ಬರೋಕ್ಕಾಗಲ್ಲ, ಬಿಡೋಲ್ಲ, ಆ ಥರ ಹೇಳ್ತಾ ಇದ್ರು ನಮ್ಮಮ್ಮ. ಸೊ ಹಂಗಾಗಿ pitrupaksha ಹಬ್ಬದ ದಿನ ಬಾಗಿಲಿಗೆಲ್ಲ ರಂಗೋಲಿ ಬಿಡಲ್ಲ, ಸುಮ್ಮನೆ ಬಾಗಿಲು ನೀರು ಹಾಕ್ಬಿಟ್ಟು ಬಿಟ್ಬಿಡ್ತಾರೆ.
ಮತ್ತು ಪೂಜೆ ಮಾಡೋದಿಲ್ಲ, ಅವತ್ತಿನ ದಿನ ಪೂಜೆ ಮಾಡಬಾರ್ದು ಅನ್ನೋದು ಗೊತ್ತಿಲ್ಲ. ಹಿಂಗೆ ಯಾವುದೋ ಕಮೆಂಟ್ ಓದುವಾಗ ನೋಡಿದೆ ನಾನು. ಸೊ ನಿಜಾನ ಗೊತ್ತಿಲ್ಲ, ಏನಾದರೂ ನಿಮ್ಗೆ ಅದ್ರ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಅಂತ. ಸೊ ಫಸ್ಟಿಗೆ ಈ ಒಂದು ಸ್ಯಾರಿ ತೋರಿಸ್ತೀನಿ. ಇದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ ಅಂತ ಅಂದ್ಕೊಳ್ತೀನಿ, ಬಟ್ ಯಾವಾಗ ತೊಗೊಂಡೆ ಅಂತ ಗೊತ್ತಿಲ್ಲ. ಇದು ಒಟ್ಟಿನಲ್ಲಿ ರೀಸೆಂಟಾಗಿ ಯಾವಾಗ ತೊಗೊಂಡಿರ್ತೀನಿ ಸೀರೆನ. ಇದು ಜಸ್ಟ್ ಹಾಗೆ ಇತ್ತ ನೋಡಿದ್ನ, ಇರು ಇದಕ್ಕೂ ಸ್ಟಿಚ್ ಮಾಡಿಸ್ಬಿಡೋಣ, ಇನ್ನೇನು ದಸರಾ ಹಬ್ಬ ದೀಪಾವಳಿ ಹಬ್ಬ ಎಲ್ಲ ಬರುತ್ತಲ್ವ, ಯಾವುದಕ್ಕಾದ್ರೂ ಒಂದು ಕುಟ್ಕೊಳ್ಳೋ ಅಂದ್ಕೊಂಡು ಮಾಡ್ತೀನಿ. ಇದು ಬಾರ್ಡ್ರ್ ಸೀರೆ ಆಗಿರೋದ್ರಿಂದ ಏನಪ್ಪ ಅಂದರೆ ಈ ಕೆಲಸ ಮಾಡುವಾಗ ಹಿಂಸೆ ಆಗುತ್ತೆ, ಮತ್ತು ಏನಾದರೂ ಸೀರೆ ಗಲೀಜಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಉಟ್ಕೊಳ್ಳೋಕ್ಕೆ ಹೋಗಲ್ಲ ಈ ಥರ ಬಾರ್ಡ್ರು. ಅದಕ್ಕೆ ಸಿಂಪಲ್ ಸ್ಯಾರಿಗಳಂತ ತೊಗೊಂಡೆ, ಬಟ್ ಅದರಿಂದ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಯಾವಾಗ ಅದು ಕಾಲ ಕೂಡ ಬರುತ್ತೋ ಗೊತ್ತಿಲ್ಲ. ನೋಡ್ಬೋದು ಈ ಒಂದು ಸೀರೆ, ನನ್ನ ಸೀರೆ ಆರೆಂಜಿಗೆ ಒಂಥರ apple red, pink pink apple red pink ಅಂತಾರಲ್ಲ ಆ ಥರ. ಸೊ ಇದು ಆ್ಯಕ್ಚುಲಿ ನಾನು ಫೋಟೋದಲ್ಲಿ ನೋಡಿದಾಗ ಇದು ಒಂಥರ ರೆಡ್ ಇತ್ತು, ಫುಲ್ಲು ರೆಡ್ ಆ ಥರ ಇತ್ತು. ಬಟ್ ಸ್ಯಾರಿ ಬಂದಾಗ ಪಿಂಕೇ ಇತ್ತು. ಇದೊಂದು ಕೂಡ ಡಿಸಪಾಯಿಂಟ್ ಆಗಿತ್ತು ನನಗೆ, ಈ ಸೀರೆ ತೊಗೊಂಡಾಗಲೂ ಕೂಡ ಡಿಸಪಾಯಿಂಟ್ ಆಗಿತ್ತು. ಬಟ್ ತೊಗೊಂಬಿಟ್ಟಿದ್ದೀನಲ್ಲ, ಇನ್ನೇನು ಮಾಡೋದು ಅಂತೇಳಿ ಇಟ್ಕೊಂಡಿದ್ದೆ. ಸೊ ಇದು ಸೆಮಿ ಸಿಲ್ಕ್ ಅಂತಾರಲ್ಲ ಆ ಥರ, ಹಾಫ್ ಕಂಚಿ ಸ್ಯಾರಿ ಅಂತಾರಲ್ಲ ಆ ಥರ ಮಿಕ್ಸ್ ಸ್ಯಾರಿ. ಸೆರಗು ಬಂದ್ಬಿಟ್ಟು ಈ ಥರ ಇದೆ. ಸೊ ಸ್ಯಾರಿ ಸೆರಗು ಬಂದು ಈ ಥರ ಇದೆ, ಫುಲ್ಲು ಒಂಥರ ಬ್ರೊಕೆಟ್ ಬ್ರೊಕೆಟ್ ಥರ ಇದೆ ಸ್ಯಾರಿ. ಸೆರಗು ದೊಡ್ಡದಾಗಿದೆ. ಸೊ ಈ ಥರ ಬರುತ್ತೆ ಸ್ಯಾರಿ. ಇದು ಸೆರಗು ಕಾಣಿಸ್ತಾ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ. ಈಗ ಒಂದು ಸೈಡ್ ದೊಡ್ಡ ಬಾರ್ಡ್ರು, ಇನ್ನೊಂದು ಸೈಡ್ ಚಿಕ್ಕ ಬಾರ್ಡ್ರು, ಒಂಥರ ಲೆಮನ್ ಆರೆಂಜ್ ಅಂತಾರಲ್ಲ, ಲೆಮನ್ ಇಲ್ಲ ಸಾರಿ, ಮ್ಯಾಂಗೋ ಆರೆಂಜ್ ಇದು. ಬಟ್ ವಿಡಿಯೋದಲ್ಲೇ ಬೇರೆ ಥರ ಕಾಣಿಸ್ತಾ ಇದೆ, ಡೈರೆಕ್ಟಾಗಿ ನೋಡಿದಾಗ ಮ್ಯಾಂಗೋ ಆರೆಂಜ್ ಥರ ಕಾಣ್ತಾ ಇದೆ. ಸೊ ಆಯಿಲ್ ಎಲ್ಲ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಮುಟ್ಕೊಂಡು ಸ್ನಾನಕ್ಕೆ ಹೋಗ್ಬೇಕು ಇವಾಗ. ಸೊ ಇದಕ್ಕೆ ಪಿಂಕ್ ಕಲರ್ ಬ್ಲೌಸ್ ಬಂದಿದಂಥದ್ದು. ಸೊ ಪಿಂಕ್ ಬ್ಲೌಸ್ ನನ್ನ ಹತ್ರ ತುಂಬಾ ಕಲೆಕ್ಷನ್ಸ್ ಇದೆ. ಸೊ ಹಂಗೆ ನಾನು ಅದಕ್ಕೆ ಅಂತಲೇ ಸ್ಯಾರಿ ಫೋಟೋದಲ್ಲಿ ನೋಡಿದಾಗ ರೆಡ್ ಕಲರ್ ಇತ್ತು, ಒಂಥರ ಆರೆಂಜ್ಗೆ ರೆಡ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ಬಟ್ ಫೈನಲ್ ಅದು ಪಿಂಕೇ ಬಂತು. ಸೊ ಪಿಂಕ್ ಬಂದ್ಬಿಟ್ಟು ನನ್ನ ಹತ್ರ ತುಂಬ ಬ್ಲೌಸಸ್ ಇದೆ. ಸೊ ಹಂಗಾಗಿ ವರ್ಕ್ ಮಾಡೋದೇ ಬೇಡ, ವರ್ಕ್ ಮಾಡಿಸಿರೋದೇ ಆಲ್ಮೋಸ್ಟ್ ಒಂದು 3-4 ಬ್ಲೌಸ್ ಇದೆ ಪಿಂಕ್ ಕಲರಲ್ಲಿ. ಸೊ ಅದಕ್ಕೆ ವರ್ಕ್ ಮಾಡಿಸೋದು ಬೇಡ, ಏನಾದರೂ ಪ್ಯಾಚ್ ವರ್ಕ್ ಥರ ಮಾಡಿಬಿಟ್ಟು ಹೊಲ್ಸೋಣ ಅಂತೇಳಿ ಅಂದ್ಕೊಂಡು ಈ ಒಂದು ಡಿಸೈನನ್ನು ಮಾಡಿಸಿದ್ದೀನಿ. ಸೊ ಬಾರ್ಡ್ರ್ ಏನಿದೆ ಅಲ್ವಾ, ಅದನ್ನು ಈ ರೀತಿ ಕ್ರಿಸ್ ಕ್ರಾಸ್ ಆಗಿ ಇರಿಸ್ಬಿಟ್ಟು ಬ್ಯಾಕಲ್ಲಿ ಒಂದು ಬಟನ್ ಕೂಡ ಇಟ್ಟಿದ್ದಾರೆ. ಮತ್ತು ನೋಡ್ಬೋದು ಒಂಥರ ಹಾಫ್ ಸರ್ಕಲ್ ಶೇಪನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ನಾನು ಕಳಿಸಿದ್ದೆ ಅವ್ರಿಗೆ, ಈ ಥರ ಶೇಪಲ್ಲಿ ನನಗೆ ಹೊಲ್ಕೊಡಿ ಅಂತ ಬಾರ್ಡ್ರನ್ನು ಈ ಥರ ಹೊಲಿದಿದ್ದಾರೆ. ಸೊ ಇದು ನಾನು ಹೇಗೆ ಕಳಿಸಿದ್ನೋ ಹಾಗೆ ಅವರು ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಇದೊಂದು ಖುಷಿ ಆಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಸ್ಲೀವ್ಸ್ಗೂ ಕೂಡ, ಸ್ಲೀವ್ಸ್ ಏನಿದೆಯಲ್ಲ ಸ್ಲೀವ್ಸ್ಗೂ ಕೂಡ ಸೇಮ್ ಪ್ಯಾಟ್ರನ್ ಇದೇ ರೀತಿ ನನಗೆ ಸ್ಲೀವ್ಸಲ್ಲಿ ಹಿಂಗೆ ಪ್ಯಾಟ್ರನ್ ಹಿಂಗೆ ಕರು ಕೊಡಿ ಅಂತ ಹೇಳಿದ್ದೆ. ಬಟ್ ಅವ್ರು ಮರೆತುಬಿಟ್ಟು ಪ್ಲೇನ್ ಹೊಲ್ದ್ಬಿಟ್ಟಿದ್ದಾರೆ. ಇದೊಂದು ಡಿಸಪಾಯಿಂಟ್ ಆಯಿತು ನನಗೆ. ಬಟ್ ಓಕೆ, ಬ್ಯಾಕ್ ಡಿಸೈನ್ ಏನಿದೆ ಅದು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಓಕೆ ಪರವಾಗಿಲ್ಲ ಅಂದ್ಕೊಂಡು ಸಮಾಧಾನ ಮಾಡ್ಕೊಂಡೆ. ಇನ್ನೇನು ಮಾಡೋಕ್ಕಾಗಲ್ಲ, ಮತ್ತೆ ಇದನ್ನೆಲ್ಲ ರಿಪೀಟ್ ಮಾಡಬೇಕು ಅಂದರೆ ಕಷ್ಟ ಅವ್ರಿಗೂ ಕೂಡ. ಸೊ ನನಗೆ ಟೈಲರ್ ಆಗಿ ಕೆಲಸ ಗೊತ್ತಿದ್ದು ನನಗೆ ಗೊತ್ತಿರುತ್ತೆ ಅದು ಹೆಂಗೆ ಮಾಡಬೇಕು ಏನು ಅಂಥೇಳಿ. ಸೊ ಹಂಗಾಗಿ ಸುಮ್ಮನೆ ಆಗ್ಬಿಟ್ಟೆ. ಈ ರೀತಿ ಡಿಸೈನ್ ಬಂದಿದೆ. ಸೊ ಯಾವ ರೀತಿ ಪ್ಯಾಟ್ರನ್ ಇಟ್ಟು ಹೊಲಿಸಿದ್ದೀನಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡುವಾಗ ಈ ಒಂದು ಡಿಸೈನ್ ನನಗೆ ಕಾಣಿಸ್ತು. ಯಾಕೆ ಈ ಥರ ಬಾರ್ಡ್ರನ್ನ ಹಿಂಗೆ ಕ್ರಾಸಾಗಿ ಕೊಟ್ಟು ಹೊಲಿಸ್ಬಾರ್ದು, ಈ ಒಂದು ಕಲರ್ ಇರಲಿ ಪಿಂಕಲ್ಲಿ ಅಂದ್ಬಿಟ್ಟು ಈ ಥರ ಹೊಲಿಸಿದ್ದೀನಿ. ಹೇಗೆ ಬಂದಿದೆ ಡಿಸೈನ್ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಸೊ ಇದು ಬಂದ್ಬಿಟ್ಟು ಪ್ರಿನ್ಸಸ್ ಕಟ್ಟು, ಸೆಮಿ ಪ್ರಿನ್ಸಸ್ ಕಟ್ಟ ಏನು ಹೇಳ್ತಾರೆ ಇದಕ್ಕೆ. ಸೊ ಹಾಗಾಗಿ ಸ್ಲೀವ್ಸ್ ಪ್ಲೇನ್ ಹೊಲ್ಕೊಟ್ಟಿದ್ದಾರೆ. ಇಷ್ಟೇ ಈ ಒಂದು ಸ್ಯಾರಿಗೆ ನಾನು ಮಾಡಿಸಿರೋ ಡಿಸೈನ್ ಇಷ್ಟೇ. ಬ್ಲೌಸ್ಗೆ ಇದಕ್ಕೆ ಮೇ ಬಿ ಅವರು 650 ಏನೋ ತೊಗೊಂಡ್ರು, ಪೈಪಿಂಗ್ ವಿತ್ ಪೈಪಿಂಗ್ ಎಲ್ಲ ಇಟ್ಟು 650 ತೊಗೊಂಡ್ರು. ಸೊ ಓಕೆ, ಅದಾದಮೇಲೆ ನನ್ನ ವರಮಹಾಲಕ್ಷ್ಮಿ ಹಬ್ಬದ ರೇಷ್ಮೆ ಸ್ಯಾರಿ ಇದು ತುಂಬಾ ಇಷ್ಟ ಆಯಿತು ನನಗೆ. ಈ ಒಂದು ಸ್ಯಾರಿ ಏನಿದೆ ಅದು ಕಲರ್ ಕಾಂಬಿನೇಷನ್ ಇರ್ಬೋದು, ಮತ್ತು ಒಂಥರ ಲೈಟ್ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು ಅಂತ ಹೇಳಿ ತೊಗೊಂಡಿದ್ದು. ಬಟ್ ವರ್ಕು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅವರು, ನನಗೆ ಪರ್ಸ್ನಲಾಗಿ ಅದು ಇಷ್ಟ ಆಗಲಿಲ್ಲ ಅಷ್ಟೇ. ಸೊ ವರ್ಕ್ ಎಲ್ಲ ಹೇಳಿ ಅಂದರೆ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಮೆಷಿನ್ ವರ್ಕೇ ನಾನು ಮಾಡಿಸಿರುವಂಥದ್ದು. ಸೊ ನೋಡ್ಬೋದು ಯಾವ ರೀತಿ ಇದೆ ಅಂಥೇಳಿ ವರ್ಕು ಥರ ಲೋಟಸ್ ಥರ ಫ್ಲವರ್ನ ಹಾಕಿದ್ದಾರೆ. ಸೊ ಈ ರೀತಿಯಾಗಿ <laughs> ವರ್ಕ್ ಮಾಡಿದ್ದಾರೆ. ಚೆನ್ನಾಗಿ ಬಂದಿದೆ ವರ್ಕ್. ಏನಂದರೆ ಆ ಒಂದು ಏನು ಹೇಳ್ತಾರೆ ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ಏನಂದರೆ ನನಗೆ ಈ ಒಂದು ಫ್ಲವರ್ ಏನಿದೆಲ್ಲ ಅದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬೇಕಿತ್ತು ಅಷ್ಟೇ. ಇದು ಇಷ್ಟು ಫ್ಲವರ್ ಚಿಕ್ಕ ಚಿಕ್ಕದಾಗಿ ನನ್ನ ಫ್ರೆಂಡಿಗೆ ಸೇಮ್ ಡಿಸೈನೇ, ಇದರಲ್ಲಿ ಹಾಫ್ ಸೈಜ್ ಇರುತ್ತೆ ಅದು ಫ್ಲವರ್ ಅನ್ಕೋತೀನಿ. ಸೊ ಚಿಕ್ಕ ಚಿಕ್ಕ ಫ್ಲವರ್ ಇಷ್ಟಗಳೇ ಬರ್ತಾ ಇದೆ, ಇಷ್ಟೇ ಲೈನಲ್ಲೇ ಫ್ಲವರ್ ಬರ್ತಾ ಇದೆ. ಆ ಒಂದು ಡಿಸೈನ್ ನಂಗೆ ಇಷ್ಟ ಆಗಿತ್ತು. ಸೊ ಅದನ್ನು ನೋಡ್ಬಿಟ್ಟೆ ನಾನು ನಂಗೆ ಅದೇ ಥರನೇ ಮಾಡಿಕೊಡಿ ಅಂತ ಹೇಳಿದ್ದೆ. ಬಟ್ ಅವರು ದೊಡ್ಡ ದೊಡ್ಡ ಫ್ಲವರ್ ಇಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಹಾಕ್ಕೊಂಡಾಗ ನೋಡಬೇಕು ಹೆಂಗೆ ಕಾಣುತ್ತೆ ಏನು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಬಂದ್ಬಿಟ್ಟು ಫ್ರಂಟಿಗೂ ಕೂಡ ಸೇಮ್ ಅದೇ ಥರ ಕೊಟ್ಟಿದ್ದಾರೆ. ಮತ್ತು ಸ್ಲೀವ್ಸ್ಗೂ ಅಷ್ಟೇ ನಾನು ಹೇಳಿದೆ, ಒಂದು ಲೈನ್ ಈ ಥರ ಮಾಡಿಬಿಟ್ಟು ಈ ಲೈನ್ಸ್ ಇಡಿ ಈ ಥರ ಆ ಒಂದು ಡಿಸೈನ್ ಏನಿತ್ತು ಅದರಲ್ಲಿ ಲೈನ್ಸ್ ಇತ್ತು. ಬಟ್ ಇದೊಂಥರ ಡಿಫ್ರೆಂಟ್ ಪ್ಯಾಟ್ರನ್ ಅವ್ರು ಮಾಡಿದ್ದಾರೆ. ಅಲ್ಲಿ ಹೇಗಿತ್ತು ಅಂದರೆ ಇದು ಉದ್ದ, ಅದಾದಮೇಲೆ ನೆಕ್ಸ್ಟ್ ಅದಕ್ಕಿಂತ ಚಿಕ್ಕದು, ಅದಕ್ಕಿಂತ ಚಿಕ್ಕದು, ಅದಕ್ಕಿಂತ ಚಿಕ್ಕದು, ಆ ಥರ ಇತ್ತಲ್ಲಿ. ಬಟ್ ಇವರು ಉದ್ದ ಇದೆ, ಚಿಕ್ಕದಾಗಿದೆ, ಮತ್ತೆ ಉದ್ದ ಮತ್ತೆ ಚಿಕ್ಕದು, ಈ ಥರ ಪ್ಯಾಟ್ರನ್ ಮಾಡಿದ್ದಾರೆ. ಸೊ ಅದೊಂದು ಡಿಸಪಾಯಿಂಟ್ ಆಯಿತು ನನಗೆ. ನೋಡ್ಬೋದು ಸ್ಲೀವ್ಸಲ್ಲಿ ಏನಿದೆ ಇದು ವರ್ಕು ತುಂಬಾ ಅಗ್ಲಗ್ಲಕ್ಕೆ ಬಂದ್ಬಿಟ್ಟಿದೆ. ನನಗೆ ಪರ್ಸ್ನಲಾಗಿ ಏನು ಗೊತ್ತಾ, ಈ ಥರ ಅಗ್ಲ ಇರೋ ವರ್ಕು ಇಷ್ಟ ಆಗಲ್ಲ. ಬಟ್ ನನ್ನ ಫ್ರೆಂಡಿಗೆ ಈ ಥರ ಅವಳಿಗೆ ಅವಳ ಬ್ಲೌಸಲ್ಲಿ ಬರಬೇಕಿತ್ತಂತೆ. ನಾನು ಅದೇ ಹೇಳಿದೆ, ಒಂದೇ ಕಲರ್ ಆಗಿದ್ರೆ ಎಕ್ಸ್ಚೇಂಜ್ ಮಾಡಿ, ಅವಳಿಗೆ ಹೇಳಿಲ್ಲ, ನಾನು ಅಂದ್ಕೊಂಡೆ ಮನಸ್ಸಲ್ಲಿ ಒಂದೇ ಕಲರ್ ಆಗಿದ್ರೆ ಆತ ಬ್ಲೌಸ್ನ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಡ್ಬೋದು, ಸೇಮ್ ನಾನು ಅವಳು ಒಂದೇ ಸೈಜ್ ಬರ್ತೀವಿ ಅಂತ. ಇದು ಫ್ರಂಟಲ್ಲಿ ಈ ರೀತಿ ಮಾಡಿದ್ದಾರೆ ಮತ್ತು ಸ್ಲೀವ್ಸಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ನೀವು ಹೇಳಿ ನಿಮಗೆ ಹೇಗೆ ಅನಿಸ್ತು ಅಂಥೇಳಿ. ಇನ್ನೂ ನಾನು ವೇರ್ ಮಾಡಿ ನೋಡಿಲ್ಲ, ನೆನ್ನೆ ಸ್ಯಾಟರ್ಡೆ ಆಗಿದ್ದರಿಂದ ಬೇಡ ಅಂದ್ಕೊಂಡು ವೇರ್ ಮಾಡಿಲ್ಲ ನಾನು. ಸೊ ನಾನು ಇನ್ನೂ ವೇರ್ ಮಾಡಿ ಕೂಡ ನೋಡಿಲ್ಲ ಹೇಗಿದೆ ಫಿಟ್ಟಿಂಗ್ ಎಲ್ಲ. ಫಿಟ್ಟಿಂಗ್ ಎಲ್ಲ ಆಲ್ಮೋಸ್ಟ್ ಕರೆಕ್ಟಾಗಿ ಹೊಲ್ದಿರ್ತಾರೆ ಅವರು, ಅದರದ್ದೇನು ಪ್ರಾಬ್ಲಮ್ ಇಲ್ಲ. ವರ್ಕ್ ಎಲ್ಲ ಫಿನಿಶಿಂಗ್ ನೀಟಾಗಿ ಮಾಡಿರ್ತಾರೆ. ಬಟ್ ಏನಂದರೆ ಈ ಒಂದು ವರ್ಕು ಏನಿದೆ ಅದು ನನಗೆ ಚಿಕ್ಕ ಚಿಕ್ಕ ಫ್ಲವರ್ ಬಂದಿದೆ, ತುಂಬಾ ಖುಷಿ ಆಗ್ತಾಯಿತ್ತು, ಇಷ್ಟ ಕೂಡ ಆಗ್ತಾಯಿತ್ತು. ಬಟ್ ಈ ಥರ ಮಾಡಿದ್ದಾರೆ, ದೊಡ್ಡ ದೊಡ್ಡ ಫ್ಲವರ್ ಇಟ್ಬಿಟ್ಟು ನನಗೆ ಈ ಥರ ಮಾಡಿಕೊಟ್ಟಿದ್ದಾರೆ. ಇದು ಕೂಡ ಅಷ್ಟೇ, ಏನು ಟೈಯಿಂಗ್ ಇದೆಲ್ಲ, ಸೊ ಅದನ್ನು ಈ ರೀತಿ ಮಾಡಿದ್ದಾರೆ. ಈ ಥರ ಇದೆ. ಹೆಂಗಿದೆ ನನ್ನ ವರ್ಕ್ ಬ್ಲೌಸ್, ಅಲ್ಲ ಸಾರಿ, ರೇಷ್ಮೆ ಸೀರೆ ವರ್ಕ್ ಮಾಡಿಸಿರೋದು ಹೇಗಿದೆ ಬ್ಲೌಸು ಅಂತ ಕಮೆಂಟ್ ಮಾಡಿ. ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಹತ್ರದಿಂದ ತೋರಿಸ್ತೀನಿ ನೋಡಿ ಡಿಸೈನ್ ಹೆಂಗೆ ಕಾಣ್ತಾ ಇದೆ ಅಂತ. ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ, ಅದರದ್ದು ಎರಡು ಮಾತಿಲ್ಲ ಫಿನಿಶಿಂಗ್ ಮಾತ್ರ. ಬಟ್ ಏನಪ್ಪ ಅಂತ ಹೇಳಿದ್ರೆ ಫ್ಲವರ್ ಒಂದು ಚಿಕ್ಕದಾಗಿರ್ಬೇಕಷ್ಟೇ ನನ್ನ ಪ್ರಕಾರ, ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ. ನೋಡೋಣ, ಇದಕ್ಕೇನಾದರೂ ಬೀಡ್ಸ್ ಥರ ಹಾಕ್ಕೊಳ್ಳೋದಾ ಏನು ಅಂತ ನೋಡ್ತೀನಿ. ಯಾಕೆಂದರೆ ಇದು ನಾನು ಪೂರ್ತಿ ಲೆಂತ್ ಇಡಿಸಿಲ್ಲ ಸ್ಲೀವ್ಸು, ಜಸ್ಟು ಏನು ಹೇಳ್ತಾರೆ ಎಲ್ಬೋನೂ ಅಲ್ಲ ಚಿಕ್ಕದು ಅಲ್ಲ, ಮಧ್ಯದಲ್ಲಿ ಇಡಿಸ್ಕೊಂಡಿದ್ದೀನಿ ಸ್ಲೀವ್ಸ್ನ. ತುಂಬ ಲೆಂತಿ ಬ್ಲೌಸ್ ನನಗೆ ಯಾಕೋ ಕಂಫರ್ಟಬಲ್ ಅನಿಸ್ತಾ ಇಲ್ಲ. ಸೊ ಹಾಗಾಗಿ ಇದೇನೆಂದರೆ ಈ ಒಂದು ಲೈನ್ವರೆಗೂ ಬರಲಿ ಅನ್ನೋದು ಆಸೆ ಇತ್ತು ಅಂದ್ಬಿಟ್ಟು ಈ ಥರ ಮಾಡಿಸ್ಕೊಂಡಿರೋದು. ಸೊ ಹೆಂಗೆ ಬಂದಿದೆ ಡಿಸೈನ್ ಅಂಥೇಳಿ ಕಮೆಂಟ್ ಮಾಡಿ ಆಯಿತಾ. ಹಂಗೆ ಮಾತಾಡ್ತಾ ಕೂತ್ಕೊಂಡ್ರೆ ಆಲ್ರೆಡಿ 10, 10, 10 ಆಗಿಬಿಟ್ಟಿದೆ, 10:15 ಆಗಿಬಿಟ್ಟಿದೆ. ಸೊ ಲೇಟ್ ಆಗಿಬಿಡುತ್ತೆ. ಬೇಗ ನಾನು ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡಿಬಿಟ್ಟು ತಿಂಡಿ ಮಾಡಿಬಿಟ್ಟು ಆಮೇಲೆ ಹೊರಡ್ತೀವಿ. ಅದನ್ನೆಲ್ಲ ನಮ್ಮ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತೀವಿ ಅಂತ ಅದನ್ನೆಲ್ಲ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿರೋ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ. ಇನ್ನು ಆದಷ್ಟು ಬೇಗ ಒಂದು 3K reach ಆಗೋದಕ್ಕೆ ನನಗೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಂಡು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.